ಅಲ್ಲ, ಇಲ್ಲಿ ಇಟ್ಕೊಂಡು ನಿಂತ್ಕೊಳ್ಳ.
ನೋಡ್ದಾ, ಹಂಗೆ ಕಿತ್ಕೋಬೇಕು ಪೂರ್ತಿ ಈಚೆಗೆ.
ಹಾಂ,
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರು ಅವರ ಓರಿಗೆ ಗೊರಸು ಮಾಡಿಸಿ ಕೊಂಬೆಲ್ಲ ಬೆಂಡು ತೆಗ್ದಿದ್ದು. ಇವತ್ತು ಅವ್ರ ಓರಿನ ವಿಡಿಯೋ ಮಾಡೋಣ ಅಂತೇಳಿ ಬಂದಿದ್ದೀವಿ. ಫಸ್ಟು ಓರಿನ ಆಚೆಗಡಿಕೆ ಬಿಡಿಸಿದ್ದೀನಿ, ಯಾಕೆಂದರೆ ಕೈ ಕಾಲು ನೋಡಲೇಬೇಕಲ್ವಾ, ಓರಿ ಆದ್ರೇನೋ ಎತ್ತಾದ್ರೇನೋ ಯಾವುದೇ ಆದ್ರೂ ನೋಡಿದ್ರೇ ಸಮಾಧಾನ. ಹಂಗಾಗಿ ಬಿಡಿಸಿದ್ದೀನಿ. ವಾಕಿಂಗ್ ಹೋಗಿ ಬರ್ತದೀಗ. ಬಂದಮೇಲೆ ಅದರ ಪೂರ್ತಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದರ ಮಾಹಿತಿನ ಕಲೆ ಹಾಕೋದಕ್ಕೆ ಹತ್ತತ್ರ ಹೆಚ್ಚು ಕಮ್ಮಿ ಒಂದು ಎರಡೂವರೆ ತಿಂಗಳು ಟೈಮ್ ತೊಗೋಬೇಕಾಗ್ಬತ್ತು. ಅದು ಹುಟ್ಟಿದ ಜಾಗ ಎಲ್ಲಿ ಏನು ಅಂತ ಎಲ್ಲ ವಿಚಾರ ಕೊಡ್ತೀನಿ ನೋಡಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಕೆಲವು ಓರಿಗಳು ಮಾಲೀಕರು ಕೂಡ ಹಿಡ್ಕೋಬೇಕಾದಾಗ್ಲೂ ಎರಡಕ್ಕದಲ್ಲಿ ಹಿಂದಕ್ಕೆ ಹೋಗಿ ನಿಂತ್ಕೋತಾರೆ. ಇವ್ರು ಮುಂದೆ ನಿಂತಿದ್ರು ಕೂಡ ಅದು ಎಷ್ಟು ಒಂದು ಅವ್ರ ಜೊತೆಯಲ್ಲಿ ಫ್ರೆಂಡ್ಲಿ ಆಗದೆ ಅಂದರೆ ಇದಕ್ಕಿನ್ನ ಇನ್ನು ಫ್ರೆಂಡ್ಲಿಯಾಗಿ ಸಿಗಲ್ಲ ಬೀಜದೋರಿಗಳು. ಯಾಕೆಂದರೆ ನಾನು ಸ್ವಲ್ಪ ಕೊಂಬಾಡಿರೋದ್ರಿಂದ ಅದು ನನ್ನನ್ನು ನೋಡಿದ್ರೆ ಹೆದರ್ತದೆ. ಅಣ್ಣ, ಮೊದಲನೇದಾಗಿ ನಮಸ್ಕಾರ.
ನಮಸ್ತೆ.
ನಮ್ಮ ವೀಕ್ಷಕರು ತುಂಬ ಜನ ನೋಡ್ತಾ ಇರ್ತಾರೆ. ನೋಡಿದವರೆಲ್ಲ ಕೇಳ್ತಾರೆ, ಯಾಕಣ್ಣ ನೀವು ಬಿದ್ದೋರಿದು ವಿಡಿಯೋ ಮಾಡಲ್ಲ, ಬಿದ್ದೋರಿದು ವಿಡಿಯೋ ಮಾಡಲ್ಲ ಅಂತ ಕೇಳ್ತಾರೆ. ಯಾಕೆಂದರೆ ಬಿದ್ದೋರಿ ವಿಡಿಯೋ ಮಾಡೋಕೆ ಹೋದಾಗ ನೂರು ನಿಜ ಹೇಳಿದ್ರೆ ಇನ್ನೂರು ಸುಳ್ಳು ಹೇಳಿರ್ತಾರೆ, ಹತ್ತು ನಿಜ ಹೇಳಿದ್ರೆ ಐವತ್ತು ಸುಳ್ಳು ಹೇಳಿರ್ತಾರೆ. ಹಂಗಾಗಿ ನಾವು ವಿಡಿಯೋ ಮಾಡಿರಲಿಲ್ಲ ಇಷ್ಟು ದಿನ. ಇವತ್ತು ಏನೋ ಕಾರಣಾಂತರಗಳಿಂದ ಇದ್ರ ಪೂರ್ತಿ ಮೂಲವನ್ನು ಕಲೆ ಹಾಕೋದಕ್ಕೆ ಒಂದು ಎರಡು ತಿಂಗಳಿಗಿನ್ನ ಜಾಸ್ತಿ ಟೈಮ್ ಹಿಡೀತು. ನಿಮಗೆ ಗೊತ್ತು ಯಾವ ಥರ ಏನು ಅಂತ. ಅಣ್ಣ, ನಮ್ಮ ವೀಕ್ಷಕರಿಗೆ ತಮ್ಮ ಹೆಸರು, ತಮ್ಮೂರು, ಅಡ್ರೆಸ್ಸು ಎಲ್ಲ ತಿಳಿಸ್ಕೊಡಿ ಫಸ್ಟು ಅಣ್ಣ.
ಶಿವಾನಂದ ಸ್ವಾಮಿ ಅಂತ ನಮ್ಮ ಹೆಸರು.
ಓಕೆ
ನಮ್ಮ ತಂದೆ ಹೆಸರು ವಿಶ್ವಕಂಠಪ್ಪ, ಮಾದಾಪುರ.
ಓಕೆ ನಿಮ್ಮ ಸ್ವ ಮಾದಾಪುರ ಎಲ್ಲಿದು, ಯಾವ ತಾಲೂಕಿಗೆ ಬರುತ್ತೆ?
ಹ್ಞೂ, ರಾಮನಗರ ತಾಲೂಕು, ರಾಮನಗರ ಡಿಸ್ಟಿಕ್ಕು.
ಓಕೆ, ಇದು ಹೋಬ್ಳಿ
ಹಾಂ, ಹೋಬಳಿ ಕಸ್ಬಾ ಹೋಬಳಿ, ಕಸ್ಬಾ ಹೋಬಳಿ.
ನಿಮ್ಮದು ಕಸ್ಬಾ ಹೋಬಳಿ, ಮಾದಾಪುರ ಕಸ್ಬಾ ಕಸ್ಬಾ ಹೋಬಳಿ.
ಹಾಂ, ಮಾದಾಪುರ. ಹ್ಞೂ
ಅಣ್ಣ, ನೀವು ಎಷ್ಟು ವರ್ಷದಿಂದ ಈ ಬಿತ್ತನೆ ಹೋರಿ ಕಟ್ಕೊಂಬಂದಿರೋದು?
ಅಣ್ಣ, ನಾವು ನಮ್ಮ ತಂದೆ ಕಾಲದಲ್ಲಿ ಹಸುಗಳು, ಕರುಗಳು, ಹೋರಿಗಳೆಲ್ಲ ಸಾಕ್ತಿದ್ದೋ.
ಹಾಂ,
ಬಿತ್ತನೆ ಕರ ಅಂತ ಕಟ್ಟಿರಲಿಲ್ಲ.
ಓಕೆ,
ಮಾಮೂಲಿ ಬೀಜ, ಮಾಮೂಲಿ ಹೋರಿಗಳು, ಎತ್ತುಗಳು ಕಟ್ತಾಯಿದ್ದೋ.
ಹಾಂ
ಈಗ ಈಗ ಒಂದೂವರೆ ವರ್ಷ, ಎರಡು ವರ್ಷದಿಂದ ನಾವು ಬೀಜದೋರಿ ಕಟ್ಟಬೇಕು ಅಂತ ಸ್ವಲ್ಪ ಆಸೆ ಬಂದು ಈಗ ಒಂದೂವರೆ ವರ್ಷದಲ್ಲಿ ನಾನು ಜಾತ್ರೆಯಲ್ಲಿ ಮುಡ್ತಾರೆ ಜಾತ್ರೆಯಲ್ಲಿ ಕರ ತಗೊಂಡು ಬಂದೆ.
ಓಕೆ ಓಕೆ ಓಕೆ
ಎಲ್ಲರೂ ಬಂದವರೆಲ್ಲ ಕೇಳ್ತಾಯಿದ್ರು ನನ್ನ, ಇದು ಯಾವುದು ಇದು ಯಾವಿದು ಅಂತ.
ಹಾಂ ಓಕೆ
ನನಗೆ ಮಾಹಿತಿ ಗೊತ್ತಾಗಿರಲಿಲ್ಲ. ಈಗ ಮೊನ್ನೆ ಮಾಗಡಿ ಜಾತ್ರೆಯಲ್ಲಿ ಬಂದಾಗ ನನಗೆ ಅವರುಗಳು ಕಾಂಟ್ಯಾಕ್ಟ್ ಆಗಿ ನನಗೆ ಸಿಕ್ಕಿದ್ರು.
ಓಕೆ.
ಸಿಕ್ಕಿದಾಗ ಅದು ರಾಮನಗರ ತಾಲೂಕು ಅಲ್ಲಿ ಶಿವಣ್ಣ ಅನ್ನೋರು ಪಲಿನೋತ್ಸವನ ಇಲ್ಲಿ ರಾಮನಗರ ತಾಲೂಕಿಂದ
ಯಾಕೆಂದರೆ ನಾವು ಅದ್ರ ಬಗ್ಗೆ ನೀವು ಮುಡುಕ್ತೋರಲ್ಲಿ ತಂದಾಗ ವಿಚಾರ ಹೇಳಿದ್ಮೇಲೆ ನಾನು ಏನು ಗೊರ್ಸ್ ಮಾಡ್ಸೋಕೆ ಬಂದಿದ್ನೋ ಕೊಂಮಾಡೋಕೆ ಬಂದಿದ್ನೋ, ಆ ಕೊಂಮಾಡೋಕೆ ಬಂದಾಗ ಇಲ್ಲ ಅಣ್ಣ ನಾನು ಈ ಥರ ಮುಡುಕ್ತೋರಲ್ಲಿ ತಂದೆ ಅವ್ರ ನಂಬರ್ ಇದೆ ಅಂದಾಗ ನಾನು ಅವ್ರನ್ನ ಹೋಗಿ ಕೇಳಿದೆ, ಅಣ್ಣ ನೀವು ಎಲ್ಲಿ ತಂದ್ರಿ ಹಸನ ಏನು ಎತ್ತ ಅಂತಂದಾಗ, ಅಣ್ಣ ನಾನು ಪಲಿನಸನೇ ತಂದಿದ್ದು, ದಾಸರಳ್ಳಿ ವೆಂಕಟಪ್ಪರ ಊರಲ್ಲಿ ಶಿವಣ್ಣ ಅನ್ನೋರ ಹತ್ರ ನಾನು ದಳ್ಳಾಳಿ ಹತ್ರ ತಂದಿದ್ದು.
ಹಾಂ ಮಾಡಕ್ಕೆ ಬಂದಿದ್ರಿ. ಹಾಂ
ತಂದ ಮೇಲೆ ಈ ಕರ ಹುಟ್ಟಿತ್ತು. ಇದು ಎರಡು ಕೈ ಬದಲಾಗಿ ಮೂರನೇ ಕೈಗೆ ಮತ್ತೆ ರಾಮನಗರಕ್ಕೆ ನಾನೇ ಕೊಡಿಸ್ದೆ ಕಾರಣ ಮುಡುಕುತೊರೆ ಜಾತ್ರೆ ಒಳಗಡೆ ಅಂತ ಅವರು ಹೇಳಿದ್ರು.
ಹಾಂ
ಆವಾಗ ವಿಚಾರ ನಿಮಗೆ ಅದನ್ನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದು ನಾವು ಮಾಗಡಿ ಜಾತ್ರೆ ಒಳಗಡೆ ಅವ್ರನ್ನ ಕರೆಸಿ
ಮಾಗಡಿ ಜಾತ್ರೆಯಲ್ಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ನೀವೇ ಮಾಡಿಸಿದ್ದು, ಅವಾಗ ಗೊತ್ತಾದದ್ದು.
ಒಂದು ತುಂಬ ಖುಷಿ ಆಯಿತು.
ಹಾಂ
ಯಾಕೆಂದರೆ ದಾಸರಳ್ಳಿ ವೆಂಕಟಪ್ಪರ ಓರಿ ಬ್ಲಡ್ ಲೈನು ಏನು ಡಾಲಿ ಅಂತ ಫೇಮಸ್ ಆದಂಥ ಓರಿ ಇತ್ತು, ಆ ಓರಿ ಸೇಮ್ ಅದ್ರ ಅಪ್ಪನೇ, ಏನು ಇದರಲ್ಲಿ ಚೇಂಜಸ್ ಏನಿಲ್ಲ.
ಹ್ಞೂ ಹಾಂ
ಸುಮಾರು ಜನ ನಾನು ಕೆಲವು ಇಂಟರ್ವ್ಯೂಗಳನ್ನು ಅಟೆಂಡ್ ಮಾಡಿದೆ, ಮಾಡಿದಾಗ್ಲೂ ಇಲ್ಲ ಆ ಓರಿಗೆ ಹುಟ್ಟೋದು ಈ ಓರಿಗೆ ಹುಟ್ಟೋದು, ಬಟ್ ಇದ್ರ ಪೂರ್ತಿ ಮೂಲ ಅಂತ ಕೆತ್ತಕ್ತಾ ಹೋದಾಗ ನಮಗೆ ನಮ್ಮ ಒಂದು ರಾಮನಗರ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ತಳಿಯ ಓರಿ ಏನು ವೆಂಕಟಪ್ಪ ಅವ್ರ ಓರಿ ಡಾಲಿ ಓರಿ ಇತ್ತು, ಅದರ ಮಗ ಅಂತೇಳಿ ಒಂದು ಸಂಪೂರ್ಣ ವಿಚಾರ ಬಂದಿದ್ದು ಹೊರಗಡೆ. ಅಣ್ಣ ಇವಾಗ ಇದು ನಮ್ಮ ರಾಮನಗರ ಓರಿ ಡಾಲಿಯ ಮಗ, ದನಗಳ ಮೇಲೆ ಹೇಗಿರುತ್ತೆ ವರ್ತನೆ ಹೇಗಿರುತ್ತೆ ಇದ್ರದ್ದು?
ದನಗಳ ಮೇಲೆ ಮಾಮೂಲಿ ಬಿಡುವಾಗ ನಮ್ಮ ಮೇಲೆ ಸಾಧೋಗೆ ಇರ್ತದೆ.
ಓಕೆ,
ದನಿನ ಮೇಲೆ ಬಿಡುವಾಗ ಯಾರೇ ಬಂದ್ರೂ ಸ್ವಲ್ಪ ರಾಶಿ ಅದು ರಾಶಾಗಿರ್ತದೆ.
ರ್ಯಾಶ್ ರ್ಯಾಶ್ ಆಗಿರ್ತದೆ.
ಹಾಂ
ಈಗ ಇಲ್ಲಿ ಮನೆ ತಾವು ಮಕ್ಕಳು ಅವರು ಇವರು ಯಾರು
ಮನೆ ತಾವು ಮಕ್ಕಳು ಗಿಕ್ಕಳು ಯಾರು ಬಂದಾಗೂ ಏನಿಲ್ಲ, ದನ ಕಂಡಾಗ ಮಾತ್ರ ರಾಶಾಗಿರ್ತದೆ.
ಯಾರು ಸ್ವಲ್ಪ ರ್ಯಾಶ್ ಆಗಿರ್ತದೆ, ಸೇಮ್ ಅದ್ರ ಅಪ್ಪನ ಥರನೇ.
ಹಾಂ ಮಾ ಇಲ್ದಾಗ ನನ್ನ ಮನೆ ಹೆಣ್ಮಕ್ಳು ಹಿಡ್ಕೊಂಡ್ರು ಅದು ಏನೂ ಇದಿಲ್ಲ.
ಓಕೆ, ಏನು ಮಾಡಲ್ಲ ಅಣ್ಣ.
ಹ್ಞೂ
ಇವಾಗ ಇದು ಏನು ಅಲ್ಲಿಗೆ ಬಂದಿರ್ಬೋದು? ಇದು ಅಲ್ಲಿ ಆಗಿದ್ದು ಯಾವಾಗ?
ಅಲ್ಲೂ ಇದು ನವಂಬರ್ ಡಿಸೆಂಬರಲ್ಲಿ ಅಲ್ಲಿ ಕೆಡಗಿದ್ವು, ಇನ್ನೂ ಎರಡಲ್ಲೇ ಐತೆ, ಅಲ್ಲಾಗಿಲ್ಲ.
ಓಕೆ, ಇನ್ನೂ ಎರಡಲ್ಲಲ್ಲ ಐತೆ ಅಣ್ಣ, ತೋರಿಸಿ.
ಹ್ಞೂ
ಓಕೆ ಓಕೆ ಓಕೆ, ಈಗ ಎರಡಲ್ಲಲ್ಲಿ ಇದೆ ಅಂದರೆ ಇನ್ನೂ ಅದು ಪೂರ್ತಿ ಹುಟ್ಟಬೇಕೀಗ.
ಹಾಂ
ಅಣ್ಣ ಇವಾಗ ನಿಮಗೆ ಈಗ ಓರಿ ಕಟ್ಕೊಂಬಂದಿದ್ದೀರಾ ಇಷ್ಟು ದಿನದಲ್ಲಿ, ಓರಿ ಸ್ವಲ್ಪ ವಜನ್ ಅಂತ ಅನ್ನಿಸ್ತಾ ಇಲ್ವಾ ಮೇಸಾಣಿಕೆಯಲ್ಲಿ?
ನಮಗೆ ಮೇಸವ್ರಿಗೆ ನಮಗೇನು ವಜನ್ ಅನ್ಸಲ್ಲ.
ಹಾಂ
ಈಗ ಬಂದಂಥ ನಿಮ್ಮಂಥವ್ರು ಅವರಂಥವ್ರು ಇದು ಓರಿ ವಜನ್ನು ಇದು ಅಂತ ಅಂತಾರೆ.
ಹಾಂ
ನಾವು ಸಾಕೋರಿಗೆ ನಾವು ಕೊಟ್ಬಿಡ್ತೀವಲ್ಲ, ತಿಂಡಿ ಕೊಟ್ಬಿಡ್ತೀವಿ ಮಾಡ್ತೀವಿ.
ಹಾಂ
ಅದರಿಂದ ನಮಗೆ ಇನ್ನೂ ಚೆನ್ನಾಗಿ ಸಾಕಬೇಕು ಮಾಡಬೇಕು ಅನ್ನೋ ಆಸೆ, ಹಂಗಾಗಿ ನಮಗೆ ಅದು ಅನಿಸಲ್ಲ, ನೋಡಿದವ್ರಿಗೆ ಹಂಗಂತ ಅನ್ಸ್ ಅನ್ಸ್ಬೋದು.
ಇನ್ನೂ ಲೋಡ್ ಆಗಬೇಕು ಅನ್ನೋ ಆಸೆ. ಓಕೆ ಓಕೆ ಅಣ್ಣ, ಈಗ ಈ ಓರಿನ ನೀವೆಲ್ಲರೂ ಜಾತ್ರೆ ಆ ಥರ ಮಾಡ್ತೀರಾ ಏನಾದ್ರೂ?
ಜಾತ್ರೆ ಅಂದರೆ ಐನಗುಡಿ ಜಾತ್ರೆಗೆ ಹೋಗಿದ್ದು.
ಓಕೆ,
ಐನಗುಡಿ ಜಾತ್ರೆಯಲ್ಲಿ ನಮಗೆ ಸೆಕೆಂಡ್ ಪ್ರೈಸ್ ಬಂದೈತೆ.
ಎರಡಲ್ಲಿ ಸೆಕೆಂಡ್ ಪ್ರೈಸ್ ಮಾ ಓಕೆ,
ಎರಡಲ್ಲಿ ಸೆಕೆಂಡ್ ಪ್ರೈಸ್ ಬಂತು. ಮಾಗಡಿಗೆ ಹಾಕಿದ್ದು ನಾವು ಬೇರೆ ಜಾತ್ರೆ ಹಾಕಲಿ, ಮಾಗಡಿಲಿ ಏನೂ ಅದು ಇದು ಮಾಡಿರ್ಲಿಲ್ಲ, ಪ್ರೈಸ್ ಏನು ಇರಲಿಲ್ಲ.
ಪ್ರೈಸ್ ಏನಿಟ್ಟಿರಲಿಲ್ಲ ಹಾಗೆ
ಮಾಗಡಿ ಜಾತ್ರೆಗೂ ಕಾಂಟ್ಯಾಕ್ಟ್ ಮಾಡಿ ಬಂದಿದ್ದೀವಿ.
ಅಂದರೆ ಬೇಬಿಗೆ ಹೋಗಿದ್ರೆ ಪ್ರೈಸ್ ಆಗಿರೋದು ಹಂಗಾರೆ ಎರಡಲ್ಲಿ ಹೋಗಲಿಲ್ಲ.
ಈಗ ಹೋಗಿದ್ರೆ ಆಗೋದು, ಬೇಬಿಗೆ ಹೋಗಲಿಲ್ಲ.
ಓಕೆ ಅಣ್ಣ, ಈಗ ನೀವು ನಿಮ್ಮ ತಂದೆ ಕಾಲದಲ್ಲಿ ದನ ಕಟ್ತಿದ್ದು, ಓರಿ ಕಟ್ತಿದ್ದು, ಎತ್ಗಳು ಕಟ್ತಿದ್ರಿ, ಎಲ್ಲ ಮಾಡ್ತಿದ್ರಿ. ಇವಾಗ ಈ ಓರಿ ವಿಚಾರಕ್ಕೆ ಬಂದಾಗ ಇವಾಗ ನೀವು ಫಸ್ಟ್ ಟೈಮ್ ಮತ್ತೆ ನೀವು ಓರಿ ಕಟ್ಟಬೇಕು, ನಮ್ಮ ರೈತರ ಜೀವನದಲ್ಲಿ ನಮ್ಮ ರೈತಾಪಿ ಜನಾಂಗಕ್ಕೆ ಒಂದು ಹೆಲ್ಪ್ ಆಗಬೇಕು ಅಂತ, ಇಲ್ಲಿ ನಿಮ್ಮ ಸುತ್ತಮುತ್ತಲಿ ಎಲ್ಲೂ ಓರಿ ಇಲ್ವಾ?
ಸ ಇಲ್ಲಿ ನಮ್ಮ ಇದ್ರೊಳಗೆ ಕಸ್ಬಾ ಹೋಬಳಿಲಿ ಆ ವೆಂಕಟಪ್ಪರ ಓರಿ ಗಂಟೆ ಹೋದರೆ ಇಲ್ಲಿ ಬ ಹತ್ರದಲ್ಲಿ ಯಾವುದೂ ಓರಿ ಇಲ್ಲ.
ಅಂದರೆ ನಿಮ್ಮೂರಿಂದ ದಾಸರಳ್ಳಿ ಗಂಟ ಓರಿಗೆ ಹೋಗಬೇಕು, ಅದು ಬಿಟ್ಟರೆ ರಾಮನಗರ ಸಿಟಿಗೆ ಅಚ್ಚಗರಳ್ಳಿಗೆ,
ಹಾಂ, ಅಲ್ಲಿಗೆ ಹೋಗಬೇಕು. ಇಲ್ಲ ಇಲ್ಲ ರಾಮನಗರ, ಅಂಜನಾಪುರ ಮತ್ತು ಇದಕ್ಕೆ ಹೋಗಬೇಕು, ಅಚ್ಚಿರಳ್ಳಿ ಆ ಕಡೆ ಹೋಗಬೇಕು.
ಅಚ್ಚಗರಳ್ಳಿ ಆ ಕಡೆ ಓರಿಗೆ ಹೋಗಬೇಕು.
ಈ ನಮ್ಮ ಇದರಲ್ಲಿ ಇದೊಂದು ಓರಿ ಇಲ್ಲ.
ಈ ಒಳಕುಳಿಲಿಲ್ಲ ಈ ಕಡೆ,
ಆದ್ದರಿಂದ ನಾವು ಒಂದು ಓರಿ ತಂದು ಸಾಕಬೇಕು, ಮಡಗಬೇಕು. ನಮ್ಮೂರವರೇನೆ ಸುಮಾರು ಜನ ನಮ್ಮನ್ನ ಭಾರಿ ಕೇಳ್ತಿದ್ರು, ಅದರಿಂದ ತಗೊಂಡು ಮಡಗಿದ್ರು.
ಅದಕ್ಕೋಸ್ಕರ ತಂದು ಮಡಗಿದ್ದೀರಾ.
ಹ್ಞೂ
ಅಣ್ಣ, ಈಗ ಇದನ್ನು ಬಿಟ್ಟರೆ ಬೇರೆ ಇನ್ನೊಂದು ಕರನು ಆಲ್ರೆಡಿ ಸಾಕಾಟ ಮಾಡ್ತಾಯಿದ್ದೀರಾ. ಅದು ಅಂದರೆ ಏನು ಓರಿಗೋಸ್ಕರ ಸಾಕಾಟ ಮಾಡ್ತಾರದ ಅಥವಾ ಮನೆಗೊಂದು ಕರ ಇರಲಿ ಅಂತ ಮಾಡ್ತಾರದ?
ಇಲ್ಲ ಇಲ್ಲ, ಈಗ ಅಕಸ್ಮಾತ್ ಇದು ಕಡೆ ಬೀಳೋ ಅಂಥ ಟೈಮ್ಗೆ ಅದನ್ನು ಒಂದು ಇದಾಗಿ ಮಾಡಬೇಕು ಅಂದ್ಬಿಟ್ಟು ತಗೊಂಡು ಬಂದಿದ್ದೀವಿ.
ತೊಗೊಂಬಂದಿದ್ದೀರಾ.
ಹಾಂ, ಅದು ಬಿತ್ತನೆಗೆ ಬ ಬರೋ ಬರ್ತದೆ ಅಂತ ನಾವು ತಗೊಂಡು ಬಂದಿದ್ದೀವಿ.
ಮುಂದಿನ ದಿನಗಳಲ್ಲಿ ನೋಡಬೇಕು, ಬರಲಿಲ್ಲ ಅಂದರೆ ತೊಡೆ ಹೆಚ್ಚಾಗಿ ಎತ್ ಎತ್ತ ಮಾಡ್ತೀರಾ.
ಮುಂದಿನ ದಿನಗಳಲ್ಲಿ ಬರಲಿಲ್ಲ ಅಂದರೆ ಚೇಂಜ್ ಮಾಡಿ ತಿರ್ಗಾ ಬೇರೆದನ್ನ ಇದು ಮಾಡ್ತೀವಿ.
ಓಕೆ ಅಣ್ಣ, ಇವಾಗ ನಿಮ್ಮ ಕಡೆ ಎಷ್ಟು ದನ ಬರ್ಬೋದು ಒಂದು ವಾರದಲ್ಲಿ ಅಥವಾ ಒಂದು ದಿನಕ್ಕೆ?
ಒಂದು ದಿನದಲ್ಲಿ ಬಂದರೆ ಎರಡು ಮೂರೇ ಬರುತ್ತೆ, ಇಲ್ಲಾಂದರೆ ಎರಡು ದಿನ ಬಂದಿರೋದೇ ಇಲ್ಲ.
ಹಾಂ ಓಕೆ
ಹ್ಞೂ ಈಗ ನಾವು ಬಿಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ
ಅಣ್ಣ, ಯಾವಾಗಿಂದ ಬಿಡ್ತಾ ಇದ್ದೀರಾ ನೀವು ಹತ್ತತ್ರ?
ಈಗ ನಾವು ಈ ಜನವರಿ ಡಿಸೆಂಬರ್ ನವಂಬರ್ ಡಿಸೆಂಬರಿಂದ ಬಿಡ್ತಾ ಇದ್ದೀವಿ. ಅಲ್ಲಿ ಕೆಡಗದ ಮೇಲೆ ಬಿಟ್ಟದ್ದು ನಾವು, ಅಲ್ಲಿವರೆಗೂ ಬಿಟ್ಟಿಲ್ಲ.
ಓಕೆ, ಹತ್ತತ್ರ ಈಗ ಅಂದರೆ ಅಲ್ಲಿಗೆ ಐದು ಒಂದು ಎರಡು ಆರರಿಂದ ಏಳು ತಿಂಗಳಿಂದ ಬಿಡ್ತಾ ಇದ್ದೀರಾ.
ಏಳು ತಿಂಗಳಿಂದ ಬಿಡ್ತಾ ಇದ್ದೀವಿ.
ಅಂದಾಜು ಎಷ್ಟು ಹಸುಗಳು ಬಿಟ್ಟಿರ್ಬೋದು?
ಈಗ ಒಂದು ನೂರು ನೂರೈವತ್ತು ಹಸುಗಳ ಗಂಟ ಬಿಟ್ಟಿದ್ದೀವಿ.
ನೂರರಿಂದ ನೂರೈವತ್ತು ಹಸುಗಳು ಬಿಟ್ಟಿದೆ.
ಹ್ಞೂ
ಅಣ್ಣ, ಯಾವುದಾದ್ರೂ ರಿಟರ್ನ್ ಬಂದಿರೋಂಥದ್ದು ಹಸುಗಳಿದೆಯಾ?
ರಿಟರ್ನು ಅಷ್ಟು ಹಸುಗಳಿಗೆ ಒಂದು ಆಯಪ್ಪನೇ ಹೇಳ್ದವರು, ಇದು ನಿಲ್ತಾ ಇರಲಿಲ್ಲ ಕಣ, ನಾನು ನಿಮ್ಮವ್ರಿಗೆ ನಾನು ಚೆಕ್ ಮಾಡ್ಸೋಣ ಅಂತ ಬಂದೆ ಅನ್ನೋದು ಅದೊಂದು ಬಂದಿತ್ತು.
ಹಾಂ ಹಾಂ ಹ್ಞೂ ಹಾಂ
ಇನ್ನೊಂದು ಒಂದು ಎರಡು ತಪ್ಪು ಮೂರು ಹಸುಗಳು ಬಂದೈತೆ ಅಷ್ಟೇ.
ಅಷ್ಟೇ, ಇಲ್ಲಿವರೆಗೂ ಯಾವುದೇ ರಿಟರ್ನ್ ಆಗಿಲ್ಲ.
ಇನ್ನೂವರೆಗೂ ಅದ್ರೊಳಗೆ ಮಾತ್ರ ಯಾವುದೇ ಇದಿಲ್ಲ.
ಓಕೆ, ಇವಾಗ ಇಲ್ಲಿ ನಮ್ಮ ಮೂಲ ರಾಮನಗರದಲ್ಲಿ ಈಗ ಡಾಲಿ ಓರಿಯ ಮಗ ಅಂತಂತಂದರೆ ಒಂದು ಮಟ್ಟಕ್ಕೆ ಒಂದು ದೊಡ್ಡ ಹೆಸರು ಮಾಡ್ತಕ್ಕಂಥ ಒಂದು ಓರಿ.
ಹ್ಞೂ
ಸೇಮ್ ಅದ್ರ ಅಪ್ಪನ ಕುತ್ತಿಗೆನೆ, ಅದ್ರ ಅಪ್ಪನ ನಡ, ಮೈ. ಬಟ್ ನನಗನ್ಸ್ತಿರೋ ಪ್ರಕಾರ ಸ್ವಲ್ಪ ಮಾಂಸವನ್ನು ನೀವು ಕಡಿಮೆ ಮಾಡಿದ್ರೆ ಒಳ್ಳೆಯದು. ಯಾಕೆಂದರೆ ಒಂದು ದನಿನ ಮೇಲೆ ಹತ್ತಿ ಇಳಿಬೇಕು ಅಂದರೆ ಓರಿ ಯಾವತ್ತೂ ಸೋರೆಕಾಯಿ ಥರ ಇದ್ರೇ ಚಂದ. ನಾನು
ನಂಬರು ಮೇನ್ ರೋಡಲ್ಲಿ ಇದ್ರ ಫೋಟೋ ಹಾಕಿ ಮೇನ್ ರೋಡಲ್ಲಿ ಹೈವೇಲಿ ಹಾಕಿದ್ದೀನಿ.
ಇದು ಬೆಂಗಳೂರು ಟು ಮೈಸೂರು ಹೈವೇಗೆ ಬರ್ತಕ್ಕಂಥ
ಬ ಬರೋ ಹೈವೇಲೇ ಇದೆ. ನಾವು ನಾವಿರೋದನ್ನು ಮನೆಯೂ ಇರೋದು ಅಷ್ಟೇ, ಓರಿ ಇರೋದು ಇಲ್ಲೇ ಬೆಂಗಳೂರು ಮೈಸೂರು ಹೈವೇ.
ಮನೆ. ಓಕೆ, ನೋಡಿ ಸ್ನೇಹಿತರೆ, ಇವರು ಅಡ್ರೆಸ್ ಬಂದು ಬೆಂಗಳೂರು ಟು ಮೈಸೂರು ಹೈವೇಲಿ ಇರ್ತಕ್ಕಂಥ ಏನು ರಾಮನಗರ ಎಕ್ಸಿಟ್ ಇದೆಯೋ ಆ ರಾಮನಗರ ಎಕ್ಸಿಟಲ್ಲೇ
ಹಾಂ, ಆ ಎಕ್ಸಿಟ್ ಹತ್ರನೇ ಇದ್ದೀವಿ.
ಇವ್ರ ಮನೆ ಇರುತ್ತೆ. ಅಲ್ಲಿ ಎಸ್ ಆರ್ ಎಸ್ ಪಾರ್ಥಸಾರಥಿ ಅವರು ಅಂತ ಕೇಳಿದ್ರೆ ಇವ್ರಿಗೆ ಇನ್ನೊಂದು ಹೆಸರು ಯಾರಾದರೂ
ಓರಿ ಹೆಸರು ಪಾರ್ಥಸಾರಥಿ.
ಯಾರಾದರೂ ಹೇಳ್ತಾರೆ. ಮೇನ್ ರೋಡಲ್ಲೇ ಓರಿ ಇರ್ತಕ್ಕಂಥದ್ದು. ಈ ನಮ್ಮ ಸುತ್ತಮುತ್ತ ಯಾರ್ಯಾರು ಇದ್ದೀರಾ ದಯವಿಟ್ಟು ಓರಿ ಚೆನ್ನಾಗಿದೆ, ಒಂದು ಖುಷಿ ಆಯಿತು ನಮಗೆ. ಅದರಲ್ಲೂ ಇದ್ರ ಮೂಲ ಕಲೆ ಹಾಕೋಕ್ಕೆ ಹತ್ತತ್ರ ಎರಡು ತಿಂಗ್ಳಿಗೆ ಜಾಸ್ತಿ ಆಗಿದೆ. ಜೊತೆಗೆ ಏನು ಇವತ್ತು ತುಂಬ ಲೇಟಾಗಿ ಮಾಡ್ತಾಯಿದ್ದೀವಿ ವಿಡಿಯೋನ, ಆದರೆ ಕೊಂಬು ಮಾಡಿರೋ ದಿನನೇ ಎರಡಸು ಒಂದೇ ದಿನ ಬಂದಿತ್ತು ನನ್ನ ಮುಂದೆನೇ.
ಹಾಂ,
ಆ ಬಿಟ್ಟಿರೋ ವಿಡಿಯೋ ಕೂಡ ನಾನು ಮಾಡಿದ್ದೀನಿ, ಪ್ರತಿಯೊಂದನ್ನು ಕೂಡ ಅದರಲ್ಲೇ ನಾನು ಅಪ್ಡೇಟ್ ಮಾಡಿರ್ತೀನಿ. ಆದಷ್ಟು ಆಲ್ಮೋಸ್ಟ್ ಅಲ್ಲೂ ನಮ್ಮಲ್ಲಿ ಈ ಸುತ್ತಮುತ್ತ ಇರೋರು, ಈ ನಮ್ಮ ಏನು ಮೈಗಾನಹಳ್ಳಿ, ಕೆಂಚನಕುಪ್ಪೆ, ಬಿಡದಿ, ಸುಗ್ನಹಳ್ಳಿ, ಈ ಕಡೆ ದ್ಯಾವರಸೇಗೌಡನ ದೊಡ್ಡಿ, ಈ ಕಡೆ ಮಾದಾಪುರ, ಏನು ನಮ್ಮ ಈ ಬೈರ್ಮಂಗ್ಲ, ಈ ಸುತ್ತಮುತ್ತಲಿನ ದನಗಳು ಬರೋದಕ್ಕೆ ಒಂದು ಅನುಕೂಲ ಕೂಡ ಆಗುತ್ತೆ.
ಸುಗ್ನಳ್ಳಿ ತಾವಿಂದನೂ ಬರ್ತದೆ, ಆ ಕಡೆಯಿಂದನೇ ಜಾತ್ರೆ ಬರೋದು.
ಯಾಕೆಂದರೆ ಓರಿ ಚೆನ್ನಾಗಿದೆ ಅಂತಂದರೆ ಎಲ್ಲಿದ್ದರೂ ಜನ ಹುಡಿಕೊಂಡು ಹೋಗ್ತಾರೆ. ಇನ್ನೂ ಬಣ್ಣ ಚೆದರಬೇಕು, ಅವರು ಸ್ವಲ್ಪ ಓವರ್ಲೋಡ್ ಮಾಡ್ತಾ ಇರೋದ್ರಿಂದ, ಹುಳ್ಳಿಕಾಯಿ ಜಾಸ್ತಿ ಆಗ್ತಾ ಇರೋದ್ರಿಂದ ಸ್ವಲ್ಪ ಮಾಂಸ ಜಾಸ್ತಿ ಇದೆ. ಅಣ್ಣ, ನಿನ್ನ mobile number?
Double nine zero double two one triple eight four.
Double nine zero double two one triple eight four. ನೋಡ್ತಾ ಇರ್ಬೋದು ಸ್ನೇಹಿತರೆ, ಪ್ರತಿಯೊಂದನ್ನು ಕೂಡ ನಾನು ಅಪ್ಡೇಟ್ ಮಾಡಿರ್ತೀನಿ. ಅಣ್ಣ, ನೀವು ಈ ಓರಿನ ಏನಾರ ಮಾರಾಟ ಮಾಡೋದಾದರೆ, ಮಾರಿದ್ರೆ ಮತ್ತೆ ಇನ್ನೊಂದು ಓರಿ ಏನಾರ ತರ್ತೀರಾ?
ಇನ್ನೂ ಒಂದು ಓರಿ ತಗೊಂಡು ಬಂದ್ಬಿಟ್ಟೆ ಸರ್ ಮಾರೋದು ನಾನು.
ತಂದ್ಬಿಟ್ಟೆ ಮಾರೋದು, ಇಲ್ಲ ಅಂದರೆ ಇನ್ನೊಂದು ಕರ ತಯಾರು ಮಾಡಿ ಆಮೇಲೆ ಓರಿ ಕೊಡ್ತೀರಾ?
ಈ ಜಾಗದಲ್ಲಿ ಓರಿ ಇಲ್ಲ ಅಂತ ಬಿಡಲ್ಲ, ತಯಾರು ಮಾಡೇನೆ ಆಮೇಲೆ ಇದು ಮಾರಾಟ ಮಾಡಬೇಕಾದ್ರೆ.
ಓಕೆ, ಇವಾಗ ಎರಡಲ್ಲಲ್ಲಿದೆ, ತುಂಬ ಒಂದು ಖುಷಿ ಆಗ್ತಾಯಿದೆ.
ಹಾಂ
ಮುಂದಿನ ದಿನಗಳಲ್ಲಿ ನಮ್ಮ ರಾಮನಗರದಲ್ಲಿ ಒಂದು ಒಳ್ಳೆ ಕರುಗಳು ಬೀಳಲಿ, ಒಂದು ಹೆಸರು ಮಾಡಲಿ ಅಂತ ನಾನು ಕೂಡ. ಓಕೆ ಅಣ್ಣ, ಬನ್ನಿ ಅಣ್ಣ, ಹಂಗೆ ಆ ಕರು ಬಗ್ಗೆ ಒಂಚೂರು ಪರಿಚಯ ಮಾಡಿ. ಅಣ್ಣ, ಈ ಕರು ಎಷ್ಟು ತಿಂಗಳ ಕರು ಮತ್ತು ಇದು ತಂದಿದ್ದು ಎಲ್ಲಿ?
ಅಣ್ಣ, ಇದು ಹತ್ತು ತಿಂಗಳು ಕರು, ಹತ್ತು ತಿಂಗಳು ಕರು ಬೇಬಿ ಜಾತ್ರೆಯಲ್ಲಿ ತಗೊಂಡ್ಬಂದದ್ದು.
ಹತ್ತು ತಿಂಗಳ ಕರು. ಹಾಂ, ಬೇಬಿ ಅಲ್ಲ, ಇದು ಮುಡುಕ್ತೋರೇನಾ ಬೇಬಿನಾ?
ಬೇಬಿ ಅದು ಮುಡುಕ್ತಾರೆ.
ಹಾಂ, ಅದು ಮುಡುಕ್ತೋರೆ, ಇದು ಬೇಬಿ ಜಾತ್ರೆ ಒಳಗಡೆ, ಬೇಬಿ ಜಾತ್ರೆಯಲ್ಲಿ ತಂದಿರೋದು.
ಹಾಂ, ಇದು ಬೇಬಿ ಜಾತ್ರೆಯಲ್ಲಿ ತಗೊಂಡ್ಬಂದದ್ದು.
ಓಕೆ,
ನಾನು ಇದು ಕರು ಇದಕ್ಕೆ ಬರುತ್ತೆ ಅಂತ ತಂದಿದ್ದೀನಿ, ಬಿತ್ತನೆಗೆ ಬರುತ್ತೆ.
ಬಿತ್ತನೆಗೆ ಬರುತ್ತೆ ಅಂತ ತಂದಿದ್ದೀರಾ.
ಈಗ ಅದು ಕಡೆ ಕೆಡ್ಗೋ ಅಷ್ಟರಲ್ಲಿ
ಇದು ಎರಡಲ್ಲಿಗೆ ಬರುತ್ತೆ.
ಎರಡಲ್ಲಿ ಬರುತ್ತೆ ಅಂದ್ಬಿಟ್ಟು ತಗೊಂಡ್ಬಂದಿದ್ದೀನಿ.
ಯಾಕೆ ಅಂದರೆ ಒಂದು ಸತಿ ದನ ಮೂಸಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬೇಗ ಅಲ್ಲಿಗೆ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆಂಟು ನಿಮಗೂ ಬಂದ್ಬಿಟ್ಟಿದೆ.
ಹಾಂ,
ಅದಕ್ಕೋಸ್ಕರ ನೀವು ಇದನ್ನು ಸೆಲೆಕ್ಟ್ ಮಾಡ್ಕೊ.
ತಗೊಂಬಂದಿದ್ದೀನಿ, ಚಾ ಸಾಕ್ತಾ ಇದ್ದೀನಿ. ನೋಡಬೇಕು ಹೆಂಗೆ ಬರುತ್ತೆ ಏನು ಅಂತ.
ಓಕೆ ಅಣ್ಣ, ಈಗ ನೀವು ಇದನ್ನು ಬೇಬಿ ಜಾತ್ರೆ ಒಳಗಡೆ ನೀವು ತೊಗೊಂಡ್ರಿ ಅಣ್ಣ. ನೀವು ತೊಗೊಂಡಾಗ ಇದು ಏನು ಬೆಲೆ ಬಿದ್ದಿತ್ತು ನಿಮಗೆ ಚಿಕ್ಕರು?
ನಾನು ತ ನಾನು ತಗೊಂಡಾಗ ಇದು ಎಂಬತ್ತೈದು ಸಾವಿರ.
ಎಂಬತ್ತೈದು ಸಾವಿರ ಅವತ್ತೇನೆ ಅಲ್ಲೇ.
ಹ್ಞೂ ಅವತ್ತೇ.
ಇಲ್ಲಿಗೆ ಬಂದಮೇಲೆ ಕೊಂಬು ಬೆಳೆದಿರೋದು. ಮೊದಲು ನಾನು ಬಂದಾಗ ಚಿಕ್ಕ ಕೊಂಬು ಇಷ್ಟೇ ಇಷ್ಟಿತ್ತು.
ಇಲ್ಲಿಗೆ ಇಟ್ಕೊಂಬಂದ್ಮೇಲೆ ಹಾಂ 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 ಅದೇ ಹಾಂ ಸುಮ್ಮನೆ ಮಾಗಡಿ ಜಾತ್ರೆಗೂ ಟ್ರಯಲ್ ತಗೊಂಡೋಗಿದ್ದು ಬಂದಿದ್ದೀನಿ.
ಓಕೆ, ಟ್ರಯಲ್ಗೆ ಹೋಗಿದ್ದು ಬಂದ್ರಿ ನೀವು. ಅಣ್ಣ, ನೀವು ಓರಿಯನ್ನು ಸೆಲೆಕ್ಷನ್ ಮಾಡಬೇಕಾದ್ರೆ ಈ ಸುಳಿ ಸುದ್ದ ಎಲ್ಲ ನೀವೇ ನೋಡ್ತೀರಾ ಅಥವಾ ಬೇರೆಯವ್ರು ನೋಡ್ತಾರಾ?
ನಮ್ಮ ಮಾವರೊಬ್ರು ಅವರೇ, ನಮ್ಮ ಮಾವ ಸೋದರ ಮಾವ ಅವರೇ, ಅವ್ರನ್ನ ಕರ್ಕೊಂಡೋಗಿ ನೋಡೋದು.
ಹಾಂ,
ಅವರು ನಮಗಿನ್ನ ಭಾರಿ ಅನುಭವಸ್ಥರು, ಅವ್ರನ್ನ ಕರ್ಕೊಂಡೋಗ್ತೀನಿ.
ಓಕೆ, ಹಂಗಾಗಿ ಅವ್ರ ಜೊತೇಲಿ ಹೋಗ್ತೀರಾ,
ಹಾಂ, ಅವ್ರು ಇಲ್ಲದೆ ನಾನು ತಗೊಂಡು ಬರೋಲ್ಲ ಯಾವಾಗ್ಲೂ ಅಷ್ಟೇ.
ತಗೊಂಬರಲ್ಲ. ಅಲ್ಲ, ಯಾಕೆ ಅಂತಂದರೆ ಮಕ್ಕದ ಮೇಲೆ ಎರಡೇ ಡ್ರಾಪ್ನ ಹುಡುಕ್ಬಿಟ್ಟು ನೀವು ಸೆಲೆಕ್ಷನ್ ಮಾಡಿರೋದ್ರಿಂದ ಕತ್ತಿನ ಜಾಗದಲ್ಲಾಗಲಿ ಕೂದಲು ಜಾಗದಲ್ಲಾಗಲಿ ಒಂದು ಸಣ್ಣ ಬಾಲದ ದನ ಬೇಕು, ಕತ್ತು ಪತ್ತು ಚೆನ್ನಾಗಿರಬೇಕು, ಗಂಧಗ್ಲಿರಬಾರ್ದು, ನಡ ಬುಡ ಬಿಗಿಯಾಗಿರಬೇಕು ಅನ್ನೋಂಥದ್ದನ್ನು ಹುಡುಕಕ್ಕೆ ಅಂತ ಹೋದಾಗ
ಹಾಂ ಹಾಂ ಹ್ಞೂ ಹ್ಞೂ ಅನುಭವ
ಅದರಲ್ಲೂ ಈ ಸುಳಿಗಳ ವಿಚಾರ ಅಂತ ಬಂದಾಗ ಸ್ವಲ್ಪ ಅನುಭವಸ್ಥರು ಬೇಕು. ಯಾಕೆ?
ಸುಳಿ ಅಂದರೆ ನಮಗೂ ಸ್ವಲ್ಪ ತಿಳಿದಂಗೆ ಮೂರು ಸುಳಿ ಬಿಟ್ಟರೆ ಬೇರೆ ಸುಳಿ ಇದ್ದರೆ ದನ ಹಿಡ್ಕೊಂಬರಲ್ಲ ನಾವು.
ಓಕೆ,
ಮೂರೇ ಸುಳಿ ಇರಬೇಕು.
ಆ ಥರ ಹಣೆ ಮೇಲೆ
ಹಾಂ, ಹಣೆ ಮೇಲೆ, ಬೆನ್ನ ಮೇಲೆ, ಮತ್ತು ಕಂಬು, ಈ ಕಂಬನ ಸಣ್ಣಿದೆ ಅಲ್ಲಿ ಇರಬೇಕಷ್ಟೇ.
ಹಿಂದೆಗಡೆ ಅದು
ಆ ಮೂರು ಸುಳಿ ಬಿಟ್ಟರೆ ಬೇರೆ ಸುಳಿ ಇದ್ದರೆ ನಾವು ಒಪ್ಕೊಳ್ಳಲ್ಲ ಅಷ್ಟೆ.
ಒಪ್ಕೊಳ್ಳೋದಿಲ್ಲ.
ಹ್ಞೂ
ಅಣ್ಣ, ನೀವು ತಂದ್ರಲ್ಲ ಆವಾಗ ನೀವು ಇದು ಬಿತ್ತನೆಗೆ ಬರುತ್ತೆ ಅಂತಲೇ ನಿಮಗೆ ಮೈಂಡ್ ಸೆಟ್ ಫಿಕ್ಸ್ ಆಗಿಬಿಟ್ಟಿದ್ರಾ?
ಅದೇ ಕರಿನ ಸ ಇದು ಈ ರೇಕು, ಈ ತಲೆಮಿದ್ಲೆ ಮತ್ತು ಈ ಸಣ್ಣ ರೋಮ ಇದೆಲ್ಲ ನೋಡೋಲ್ಲ, ಬರುತ್ತೆ ಅಂತ ನಾವು ನಮ್ಮ ಕಾನ್ಫಿಡೆಂಟ್ ಮೇಲೆ ಇಟ್ಕೊಂಬಂದಿದ್ದೀವಿ.
ಓಕೆ ಅಣ್ಣ, ಯಾರಾದರೂ ಆಗೊಂದು ವೇಳೆ ಬಂದು ಈ ಕರುನ ಕೇಳಿದ್ರು ಕೊಡ್ತೀರಾ ನೀವು?
ಕರು ಕೇಳಿದ್ರೆ ನಾನು ಬಿತ್ತನೆ ಬರ್ತೀನಿ ಅಂತ ತಗೊಂಡು ಬಂದಿದ್ದೀನಿ. ಯಾರೋ ಈಗ ನಿಮ್ಮಂಗೆ ಕಾಯಿಸ್ಪಟ್ಬಿಟ್ಟು ಮಾಡಿಬಿಟ್ಟು ನಮ್ಗೆ ಬೇಕೇ ಬೇಕು ಅಂತ ಅಂದಾಗ ಕೊಡ್ಬೋದು, ಇಲ್ಲಾಂದರೆ ನನಗೆ ಕೊಡೋಕ್ಕೆ ಆಸೆ ಇಲ್ಲ.
ಓಕೆ, ಅಂದರೆ ಯಾರಾದರೂ ಬಂದು ಕೇಳಿದ್ರೆ ಕೊಡ್ತೀನಿ, ಇಲ್ಲ ಅಂದರೆ ಅವರು ಅಂದರೆ ಮುಂದಿನ ಮನೆ ಬೆಳಕಾಗಲಿ ಅನ್ನೋದು ನೀವೊಂದು ನಿಮ್ಮ ಆಸೆ,
ಬ ಆ ಅತಿಯಾಗಿ ಆಸೆ ಬಿದ್ದು ಮಾಡಿದ್ರೆ ಆಗಲಿ, ಅವರು ಬೆಳೆ ಅವರು ಬೆಳೆಸಲಿ, ನಾವೊಂದು ಹಿಡ್ಕೊಬರೋಣ ಅನ್ನೋ ಒಂದು ಆಸೆ ಕೊಡಬೇಕು.
ಆಸೆಗೆ ಕೊಡ್ತಾ ಇದ್ದೀರಾ.
ನಮಗೆ ಲಾಭ ಮಾಡಬೇಕು ಅನ್ನೋ ಆಸೆ ಇಲ್ಲ, ಮಾರಿ ಲಾಭ ಮಾಡಬೇಕು ಅನ್ನೋ ಆಸೆ ಇಲ್ಲ.
ಓಕೆ
ಈಗ ನೀವು ಹೇಳ್ದಂಗೆ ಅವರು ಮುಂದಿನ ಮನೆ ಅವರು ಒಂದು ಸಾಕಲಿ ಬೆಳೆಸಲಿ ಅನ್ನೋ ಲೆಕ್ಕಾಚಾರಕ್ಕೆ ಕೊಡೋದು.
ಅನ್ನೋ ಲೆಕ್ಕಾಚಾರಕ್ಕೆ ನಾ ನೋಡ್ತಾ ಇರ್ಬೋದು ಸ್ನೇಹಿತರೆ. ನಾವು ಈ ಕರಿನ ಬಗ್ಗೆ ಯಾಕೆ ಇಷ್ಟು ಒತ್ತು ಕೊಟ್ಟು ಈ ಕರಿನ ಬಗ್ಗೆ ನಾವು ಕೇಳ್ತಿದ್ದೀವಿ ಅಂತಂದರೆ, ನಾವು ತುಂಬ ಸತಿ ಯಾವುದೇ ಒಂದು ಕರನಾಗಲಿ ಒಂದು ಓರಿನಾಗಲಿ ಒಂದು ಆಲ್ಮೋಸ್ಟ್ ಅಲ್ಲೂ ನಾನು ನೈಂಟಿ ಪರ್ಸೆಂಟು ರೈತರ ಮನೆ ಕರುಗಳನ್ನ ವಿಡಿಯೋ ಮಾಡೋದು ಜಾಸ್ತಿ. ನಾನು ಏನಕ್ಕೆ ಬಂದೆ ಅಂದರೆ, ನನ್ನ ಫಸ್ಟ್ ಟೈಮ್ ಇವ್ರು ಕರೆದಾಗ ಅಣ್ಣ ಬಂದೆ ಒಂಚೂರು ಕೊಂಬು ಮಾಡಿಕೊಡಿ ಅಂದಾಗ ಓರಿಗೆ ಬಂದು ಕೊಂಬು ಮಾಡಿದೆ. ಕೊಂಬು ಮಾಡಿದಾಗ ಒಂದು ಖುಷಿಯಾಗಿದ್ದೇನೆಂದರೆ ಇವ್ರು ಮೇಯಿಸ್ತಿದ್ದ ರೀತಿ ತುಂಬ ಒಳ್ಳೆ ರೀತಿಲಿ ಮೇಯಿಸ್ತಿದ್ರು. ಹೆಂಗೆ ಅಂತಂದರೆ, ಅಣ್ಣ ಒಂಚೂರು ಕಮ್ಮಿ ಆಗ್ಬಿಟ್ರೆ ಏನಣ್ಣ ಅಂತಂದರೆ, ಅಯ್ಯೋ ಓರಿ ಕರಗ್ಬಿಡ್ತದೆ ಅನ್ನೋ ಲೆಕ್ಕಾಚಾರಕ್ಕೆ ಇವರು ಮೇಯಿಸ್ತಿದ್ರು. ಅವಾಗ ಅನ್ಸಿದ್ದೇನೆಂದರೆ, ಇಂಥವ್ರಿಗೆ ಮನೆಗೆ ಒಂದು ಹತ್ತು ಜೊತೆ ದನ ಸಿಗಬೇಕು, ಇವರು ದುಡ್ಡಿಗೆ ಲೆಕ್ಕ ಹಾಕೋಂಥವ್ರಲ್ಲ, ದನ ಚೆನ್ನಾಗಿ ಸಾಕಬೇಕು, ದನ ಚೆನ್ನಾಗಿರ್ಬೇಕು ಅಂತ. ನೋಡ್ತಾ ಇರ್ಬೋದು, ಆ ಮೆದ್ಲು ಭಾಗ ಆಗ್ಬೋದು, ಸಣ್ಣ ಮೆದ್ಲು ಬೇಕು, ಎರಡೇ ನಾಮ ಡ್ರಾಪ್ ಬೇಕು ಅನ್ನೋ ಒಂದು ಲೆಕ್ಕಾಚಾರಕ್ಕೆ ಇವತ್ತು ಈ ಕರ ಹಿಡ್ಕೊಂಬಂದವ್ರೆ. ಕರ ಹಿಡ್ಕೊಂಬಂದಾಗ ಇದು ತೋರಿಸ್ತೀನಿ. ಹಳೆ ಫೋಟೋಸು ಎಲ್ಲ ವೀಡಿಯೋಸ್ ಎಲ್ಲ ಇದೆ, ಹಂಗೆ ಹಾಕಿರ್ತೀನಿ, ನೋಡ್ತಾ ಇರ್ಬೋದು ಅಣ್ಣ. ಹಂಗೆ ಒಂಚೂರು ಇದನ್ನು ಹಂಗೆ ಹಾಕ್ಬಿಡೋಣ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾವು ಆಲ್ಮೋಸ್ಟ್ ಅಲ್ಲೂ ಸುಳಿಗಳ ಬಗ್ಗೆ ಎಲ್ಲ ಚೆಕ್ ಮಾಡಿದಾಗ ನಾನು ಇದನ್ನು ಸಡನ್ಲಿ ನೋಡಿ ಗುಂಡಿಗೆ ಸುಳಿ ಬಲಗಡಿಕಿರೋದು ಅನ್ಕೊಬಿಟ್ಟೆ. ಅದು ಪಾಪ ಗಂಟು ರೋಗದ ಕಾಯಿಲೆಯಾಗಿ ಉದ್ದುದ್ದಕ್ಕೆ ಪಾಪ ಏಕ ಓಪನ್ ಆಗಿಬಿಟ್ಟಿದೆ.
ಅದು ಇದು ಗಂಟು ಗಂಟು ರೋಗ ಕಾಯಿಲೆ ಬಂದಾಗ ಹಾಂ ಅದೇ ಅದೇ ಥರ ಅಲ್ಲೂ ಆಗೈತೆ ನೋಡಿ ಹಿಂದೆ.
ಅದ್ರ ಜೊತೆಗೆ ನೋಡಿ ಹಿಂದೆಗಡೆನೂ ಪಾಪ ಆಗದೆ ಜಾಸ್ತಿನೇ, ಆದರೂ ಅಷ್ಟೆಲ್ಲ ವಾಸೆ ಮಾಡವ್ರೆ.
ಹಾಂ ಆಯ್ತು.
ತುಂಬ ಒಂದು ಇದು. ಅಣ್ಣ ಬಿಡಿ ಅಣ್ಣ ಹಂಗೆ ವಾಕಿಂಗು.
ಆ ಕಡೆ ರೂಢಿ ಇಲ್ಲ ಇವು.
ಹಾಂ, ಹಿಂಗಾದರೆ ಬೇಗ ಹೋಯ್ತದೆ.
ಹಾಂ
ನೋಡ್ತಾ ಇರ್ಬೋದು ಸ್ನೇಹಿತರೆ, ಪ್ರತಿಯೊಂದು ದನಗಳು ಬಿಟ್ಟಾಗಲೂ ಕೂಡ ನಾವು ವಾಕಿಂಗ್ ವಿಡಿಯೋನ ಕಂಪಲ್ಸರಿ ಬಿಡೋದು. ತುಂಬ ದಿವಸಗಳಿಂದ ವಿಡಿಯೋ ಬಿಡ್ತಿರಲಿಲ್ಲ, ಎಲ್ಲರೂ ಕೇಳ್ತಿದ್ರು ಯಾಕಣ್ಣ ವಿಡಿಯೋ ಬಿಡ್ತಿಲ್ಲ ಅಂತ. ಇವತ್ತು ಬಿಡ್ತಾ ಇದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಇವತ್ತು ಸಂಜೆ ಇಲ್ಲ ನಾಳೆ ಅಷ್ಟರಲ್ಲಿ ಇದನ್ನು ಬಿಡ್ತೀನಿ. ಸುತ್ತಮುತ್ತ ಇರ್ತಕ್ಕಂಥ ನಮ್ಮ ಅಣ್ಣ ಬನ್ನಿ ಅಣ್ಣ, ನಮ್ಮ ಕಡೆ ಇರ್ತಕ್ಕಂಥ ಆದಷ್ಟು ದನಗಳು ಇಲ್ಲೂ ಒಂದು ಒಳ್ಳೆ ಓರಿ ಇದೆ ಅನ್ನೋದನ್ನು ಮರಿಬೇಡಿ. ಆಲ್ಮೋಸ್ಟ್ ಅಲ್ಲೂ. ಓಕೆ ಅಣ್ಣ, ಕಡೆದಾಗಿ ನಮ್ಮ ವೀಕ್ಷಕರಿಗೆ ಏನಾದರೂ ಹೇಳ್ತೀನಿ ಅನ್ನೋದಾದರೆ ನಿಮ್ಮ ಕಡೆಯಿಂದ ಒಂದು ಒಳ್ಳೆ ಕಿವಿ ಮಾತು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಂದರೆ ಈ ಸೀಮೆ ಹಸುಗಳು ಸಾಕೋದ್ರ ಸಾಕೋದ್ಕಿನ್ನ ಇಂಥ ನಾಟಿ ಹಸುಗಳು ಸಾಕಿ ನಮ್ಮ ಹಳೇದನ್ನ ತಲೆನ ಹಳೆ ತಂದೆ ತ ತಾತಿರೋ ತಲೆಮಾರನ್ನ ಇದನ್ನು ಉಳಿಸ್ಬೇಕು ಮಾಡಬೇಕು ಅನ್ನೋದೇ ನಮ್ಮ ಆಸೆ. ಎಲ್ಲರಿಗೂ ಹೇಳೋದು ಅದೇ.
ಅದೊಂದು ಕಿವಿ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀರಾ? ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಆಲ್ಮೋಸ್ಟ್ ಅಲ್ಲೂ ತುಂಬ ಒಂದು ದಿನಗಳ ನಂತರ ಒಂದು ಬೀಚ್ ದೋರಿದು ವಿಡಿಯೋ ಮಾಡಿದ್ದೀನಿ. ಇದೇ ಫಸ್ಟು ವಿಡಿಯೋ ನಮ್ಮ ಈ ಸರೌಂಡಿಂಗಲ್ಲಿ. ಯಾಕೆಂದರೆ ಎಲ್ಲೋ ಒಂದು ಕಡೆ ನಾನು ಕೇಳಿದಾಗ ಅದಕ್ಕೆ ಉತ್ತರ ಕರೆಕ್ಟಾಗಿ ಬರಲಿಲ್ಲ ಅನ್ನೋ ಕಾರಣಕ್ಕೆ ನಾನು ಪೋಸ್ಟ್ಪೋನ್ ಮಾಡಿದ್ದೆ ಅದನ್ನು. ಇವತ್ತು ಅದು ಅದಕ್ಕೆ ಮೂಲ ಸಿಕ್ಕಿರೋದ್ರಿಂದ ಇವತ್ತು ನಾವು ಖುಷಿಯಾಗಿ ಹೇಳ್ಕೊತಾ ಇದ್ದೀವಿ, ಒಂದು ಖುಷಿ ಆಗುತ್ತೆ. ಓಕೆ, thank you ಅಣ್ಣ.
Thanks.